ಹಿಂಗೆ ದಿನಾ ಮಳೆ ಬರ್ತೈತಲ್ಲ, ದಿನಾ ಬರುತ್ತಲ್ಲ.
ದಿನಾ ಬರ್ತದೆ ಸರ್ ಮಳೆ. ಹ್ಞೂ
ಯಾವ್ದ ಮಣ್ಣು ನೋಡು, ಘಮ ಘಮ ಅಂತದ ನೋಡು, ವಾಸನೆ ವಾಸನೆ ಐತಲ್ಲ, ಘಮ ಘಮವ ಸುವಾಸನೆ ಐತಲ್ಲ ಮಣ್ಣು ನೋಡು.
ಅಂತ ಸರ್. ವಾಸನೆ ಐತೆ ಸರ್. ಆಯಿತು, ವಾಸನೆ ಐತೆ ಸರ್. ಘಮ ಘಮ ಅಂತ ಸುವಾಸನೆ ಐತೆ ಸರ್.
ಬಿಡಲ್ಲ ಹೇಳ್ತೇನೆ ಆತು. ಸ್ಲಿಪ್ಪರ್ ಬಿಡಲಿ ಒಂದು ನಿಮಿಷ, ಬಿಡ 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 ಬಿಡಪ್ಪಲ್ಲ ಒಂದು ನಿಮಿಷ.
ಇದು ದಮ್ಮ
ಇರ್ಲಿ ಬಾ ಅಲ್ಲಿ, ಅದು ಹೇಳು ಹಿಂಗೆ ನಡ್ಕೊಂಬ ಇಲ್ಲಿ ಹೇಳ್ತಾನೆ ಇಲ್ಲಿ. ಸರಿ ತಿಳಿಸಿ ಹಿಂಗೆ ಬರೀ ಕಾ ಅಲ್ಲ ಇಲ್ಲಿ ಗ ಹಿಂಗೆ ಕಾಲು ನಡಿ ನಡೀಲಿ, ಹಿಂಗೆ ನಡೀಲಿ ನಡಿ ಬಾ ಇಲ್ಲಿ ಹಿಂಗೆ. ಹೌದನಪ್ಪ ಹೌದನಪ್ಪ?
ಹ್ಞೂ ಮೆತ್ತಗೈತೆ ಸರ್,
ಹಾಂ, ಉಬ್ಬೆ ಉಬ್ಬೆತಲ್ಲ ಮಣ್ಣು, ಚೆನ್ನಾಗಿ ಉಬ್ಬೆತಾ?
ಮೆತ್ತಗೈತೆ ಸರ್, ಉಬ್ಬೈತೆ ಸರ್, ಚೆನ್ನಾಗಿ ಉಬ್ಬೈತೆ.
ಒಂದು ಕಟ್ಟಿಗೆ ಪಟಿಗೆ ನಡ ನಡಲ್ಲ.
ನಡಲ್ಲ ಸರ್,
ಹ್ಞೂ
ಹೌದನಪ್ಪ?
ಕಟ್ಟಿಗೆ ಇದ್ದರೆ ನಡೀತದೆ ಸರ್, ನೀರಿದ್ರೆ ನಡೀತದೆ.
ಹ್ಞೂ ಅಲ್ಲ ಇವು ಅದಾವಲ್ಲ.
ಬೇಡ,
ಹ್ಞೂ
ಹೌದಿಲ್ಲ?
ಹ್ಞೂ
ದಿನಾ ಮಳೆ ಬರ್ತೈತೆ ಹೌದಿಲ್ಲ ಇಲ್ಲಿ?
ದಿನ ಬರ್ತದೆ ಸರ್, ಈ ವರ್ಷ ಬರ್ತದೆ ಸರ್ ದಿನ.
ಹಾಂ, ಈ ವರ್ಷ ಬರ್ತೈತಿ. ಸರಿ ತಡಿಯಪ್ಪ, ಆಯ್ತು. ಈ ಕಡೆ ಇಲ್ಲಿಂದ ಇಲ್ಲಿಂದ ಹಾಕಲ್ಲಿ, ಅದನ್ನು ಕೆಳಗೆ ಹಾಕು ಬಿಡು ಈ ಕಡೆಯಿಂದ. ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅಗರಿಸೀರ್ನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಅಡ್ವೊಕೇಟ್ ಬಸವರಾಜ್ ಅಂತಂದೇಳಿ ಅವ್ರ ತೋಟದಲ್ಲಿದ್ದೀವಿ. ಅವ್ರ ಬ್ರದರ್ ಮಳ್ಳಪ್ಪರು. ನಮಸ್ಕಾರ.
ನಮಸ್ಕಾರ ಸರ್.
ಒಂದು ಮೂರು ವರ್ಷದಿಂದ ನಮ್ಮ ಡಾಕ್ಟರ್ ಸಾಯಿಲ್ ಬಳಸ್ತಿದ್ದೀರಿ.
ಹೌದು ಸರ್, ಹೌದು ಹೌದು, ಮೂರು ವರ್ಷ ಸರ್.
ಮೂರೇ ಮೂರು ವರ್ಷ ಅಲ್ಲ? ನಾವು ಹೇಳಿದಂಗೆ ಸ್ಲರಿ ಮಾಡ್ತಿದ್ದೀರಿ, ಜೈವಿಕ ಗೊಬ್ಬರ ಒಂದು ಎರಡು ಸಲ ವರ್ಷಕ್ಕೆ ಒಂದು ಎರಡು ಸಲ ಬಳಸ್ತಿದ್ದೀರಿ.
ಹೌದು ಸರ್, ಹೌದು
ಆ ಮೂರು ವರ್ಷದ ಗಿಡ ಭಾಳ ಚೆನ್ನಾಗದಾವ ಅಥವಾ ಏನಾರ?
ಸರ್, ಚೆನ್ನಾಗದ ಸರ್.
ಇಲ್ಲಿ ಯಾವುದೇ ಸಗಣಿ ಗೊಬ್ಬರ ಕೊಟ್ಟಿಲ್ಲ, ಸ ಹಸಿರಲೆ ಗೊಬ್ಬರ ಅಂತೂ ಭಾರಿ ಚೆನ್ನಾಗಿ ಮಾಡ್ತೀರಿ.
ಯಾವುದು ಕೊಟ್ಟಿಲ್ಲ ಸರ್ ನಾವು. ಮಾಡೀವಿ ಸರ್, ಮಾಡಿ ಅಲಸಂದಿ ಸರ್.
ಈ ಅಲಸಂದಿ, ಡಯಾಂಚ ಇದನ್ನ ಹಾಕೋದು ಮಣ್ಣಿಗೆ ಮೂರೆ ಹೊಡೆದು ಬಿಡೋದಲ್ಲ.
ಹ್ಞೂ ಸರ್, ಹ್ಞೂ ಸರ್,
ಇದೆಲ್ಲದೂ ಕೂಡ ಮಣ್ಣಿನ ಜೀವಳಿಗೆ ಆಹಾರ ಆಗಿರೋದ್ರಿಂದ ಇಲ್ಲಿ ಮಣ್ಣು ತಗೊಳಪ್ಪ ಒಂದು ನಿಮಿಷ ತಗೊಳ್ಳಿ, ಕೈಯಿಂದ ಮಣ್ಣು ತಗೊಳ್ಳಿ ಹೇಳ್ತಾನೆ ನೋಡ್ದ.
ಹ್ಞೂ
ಇನ್ನು ನಿನ್ನಿನ ಘಮ ಘಮ ಅಂತದಲ್ಲ ಮಣ್ಣು,
ಅಂತ ಸರ್.
ಚೆನ್ನಾಗೈತಿಲ್ಲ?
ಚೆನ್ನಾಗೈತೆ ಸರ್.
ಹಾಂ ಸರಿ, ಓಕೆ, ಕೆಳಗೆ ಹಾಕು. ಈಗ ಯಾವುದೇ ರೀತಿಯ ಮೂಟೆ ಗೊಬ್ಬರ ಕೊಟ್ಟಿಲ್ಲ ಇಲ್ಲಿ, ರಾಸಾಯನಿಕ ಗೊಬ್ಬರ ಕೊಟ್ಟಿಲ್ಲ, ಜೈವಿಕ ಗೊಬ್ಬರ ಮತ್ತು ಜೈವಿಕ ಸ್ಲರಿ ಕೊಟ್ಟಿರ್ತಕ್ಕಂಥದ್ದು.
ಇಲ್ಲ ಇಲ್ಲ ಸರ್, ಓ ಇಲ್ಲ ಸರ್. ಅದೇ ನೀವು ಕೊಟ್ಟಿರೋ ಗೊಬ್ಬರನ ಕೊಟ್ಟಿರೋ ಸರ್, ಇನ್ನೇನಿಲ್ಲ.
ಅದೇ ಅದೇ ಕ್ಯಾನಿಂದ ಕ್ಯಾನಿಂದ ಐದು ಐದು ಲೀಟ್ರ್ ಕ್ಯಾನಿಂದು ಪಾಡ ಅನ್ಸುತ್ತಲ್ಲ, ಚಲೋ ಐತಲ್ಲ.
ಕ್ಯಾನಿ ಹೌದು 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 ಸರ್, ಹೌದು. ಹಾಂ ಪಾಡ ಚಲೋ ಆಯ್ತು ಸರ್. ಹಾಂ ಚಲೋ ಆಯ್ತು ಸರ್.
ಇಲ್ಲಿ ಎರೆಹುಳು ಚೆನ್ನಾಗಿ ಬಂದತ್ತ, ಮಳೆ ಹುಳು ಅಂತವಲ್ಲ, ಭರ್ಜರಿ ಬಂದತ್ತಲ್ಲ.
ಬಂದದ ಸರ್, ಭಾಳ ಬಂದದ ಸರ್, ಭಾಳ ಬಂದದ.
ಈ ಮಣ್ಣು ನೋಡಿದ್ವಲ್ಲ, ಮಣ್ಣು ಮೆತ್ತಗೈತ ಗಟ್ಟಿ ಐತೆ?
ಹ್ಞೂ ಸರ್, ಹಾಂ ಮೆತ್ತಗೈತೆ ಸರ್, ಮೆತ್ತಗೈತೆ, ಪಾಡೈತೆ ಸರ್.
ಮೆತ್ತಗೈತಲ್ಲ, ಪಾಡೈತೆ ಒಟ್ಟು. ಆನಂದ್, ಈಗ ನೋಡಿದ್ವಲ್ಲಪ್ಪ ಮಣ್ಣು, ಒಂದು ನಿಮಿಷ ಅಲ್ಲಿ ತಗಲ್ಲಿ ನೋಡೋಣ, ಮಣ್ಣು ತಗ ತ ಇಲ್ಲ ಅಲ್ಲ, ಈಗ ನೋಡ್ಕೊಂತ ಬಂದಲ್ಲ, ಸುಮಾರು ನಮ್ಮ ರೈತರು ತೋಟಕ್ಕೆ ಹೋಕ್ಕವಲ್ಲ, ಇದನ್ನ ಮುಚ್ಚಿ ನೋಡಿ ನೋಡೋಣ.
ಹ್ಞೂ ಹ್ಞೂ ಎಲ್ಲಿ ಬೇಕಾದ್ರೂ ಹಂಗೆ ತಗೋಬೋದು. ಹ್ಞೂ ಹ್ಞೂ ಹ್ಞೂ
ಘಮ ಘಮ ಅಂತ ಅಲ್ಲ, ಭಾಳ ತೋಟಕ್ಕೆ ಕರ್ಕೊಂಡು ಹೋಗಿದ್ದೀನಿ ನಿಮ್ಮನ್ನು.
ಘಮ ಘಮ ಅಂತ. ಹ್ಞೂ ಹ್ಞೂ ಹೌದು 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 ಭಾಳ.
ಹಾಂ, ಇದೊಂಥರ ಸ್ಪೆಷಲ್ ಅಲ್ಲ ಇದು. ಹಾಂ, ಈಗ ನಿರಂತರವಾಗಿ ಕೆಳಣ ಕಡೆಗೆ ತಿರುಗಬೇಕು, ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡೋದು ಅಂದ್ರೆ ಇದನ್ನೇ,
ಹ್ಞೂ ಹ್ಞೂ ಸರ್.
ಹೌದೌದು.
ಹೌದಾ?
ಮಣ್ಣು ಫಲ.
ನಿರಂತರವಾಗಿ ಮಣ್ಣಿನ ಫಲವತ್ತತೆ ಇಲ್ಲಿ ಕಾಪಾಡಿರೋದ್ರಿಂದ ಮಣ್ಣು ಇಷ್ಟು ಚೆನ್ನಾಗೈತಿ.
ಹಾಂ
ಇಲ್ಲಿ ಮಣ್ಣಿನ ಜೀವಿಗಳು ಚೆನ್ನಾಗಿ ಬದುಕಿದಾವೆ.
ಹಾಂ ಹೌದು ಹೌದು ಸರ್.
ಸರಿನಪ್ಪ ಮಣ್ಣ? ಯಾಕಂದರೆ ಉಲ್ನಾಚೆಗೌಡ್ರು ಹೇಳ್ತಿದ್ರಲ್ಲಪ್ಪ, ಕಾಲಿಟ್ರೆ ಕುರ್ಲಾನ್ ಬೆಡ್ ಮೇಲೆ ಕಾಲಿಟ್ಟಂಗೆ ಆಗ್ಬೇಕು ಅಂತ.
ಹ್ಞೂ ಹ್ಞೂ ಅಲ್ಲ, ನಾವು ಹೇಳೋದಲ್ಲ, ಅವರೇ ಹೇಳ್ತಾರೆ ಇದನ್ನ ಮಾತು.
ಹಂಗ ಕುರ್ಲಾನ್ ಬೆಡ್ ಮೇಲೆ ಕಾಲಿಟ್ಟಂಗೆ ಆಗತ್ತಲ್ಲ,
ಹ್ಞೂ
ಹೌದು ಹೌದು.
ನಿನಗೇನು ಅನ್ಸ್ತದಪ್ಪ?
ಏ ನಾನು ನೋಡೋದಕ್ಕಿಂತ ಎಲ್ಲ ತೋಟದಕ್ಕಿಂತ ಭಾರಿ ಅಪರೂಪದಾಗ ಅಪರೂಪ ಐತೆ ಮಣ್ಣು.
ಹಾಂ, ಮಣ್ಣು ಅಪರೂಪದಲ್ಲಿ ಅಪರೂಪ ಐತ ಮಣ್ಣು ಅನ್ನೋದು ಖುಷಿ ಅನ್ಸುತ್ತಲ್ಲ ಈ ಥರ ತೋಟ ನೋಡಿದ್ರೆ.
ಹ್ಞೂ ಹ್ಞೂ ಹೌದೌದು. ಏ ಭಾಳ ಮಣ್ಣು ಉಬ್ಬು ತಗ್ಗು ಇದ್ದರೂ ನಾವು ನಡೆದ್ರೆ ಒಂದೇ ಲೆವೆಲ್ಲೇ ಅನಿಸುತ್ತೆ.
ಅವು ಹಾಂ ಒಂದೇ ಅಲ್ಲಲ್ಲ, ಒಟ್ಟು ಮೆತ್ತಗೆ ಉಬ್ತತಿ,
ಒಂದೇ ಲೆವೆಲ್.
ಉಬ್ತದೆ ಸರ್.
ಹ್ಞೂ ಉಬ್ತದೆ. ಹ್ಞೂ
ದಿನ ಉಬ್ತತ್ ಮಣ್ಣು. ಮತ್ತು ಮೈಕ್ರೋಫೋರ್ಸ್ ಮ್ಯಾಕ್ರೋಫೋರ್ಸ್ ಅಂತಕ್ಕಂಥ ಹೋಲ್ಗಳಂತೂ ಸಿಕ್ಕಾಬಟ್ಟೆ ಆಗಿದ್ದಾವೆ ಇಲ್ಲಿ, ಸರಿ ತಾನೆ?
ಹ್ಞೂ ಕೈಲೇ ಎಷ್ಟು ಬೇಕಾದ್ರೂ ಮಣ್ಣು ತೆಗಿಬೋದು, ಎಲ್ಲಿ ಬೇಕಾದ್ರೂ ಕೈ ಹಾಕಿ.
ತೆಗಿಬೋದು ಒಂದು ಅರ್ಧ ಅಡಿ ತನಕ ತೆಗೆದ್ವಲ್ಲಪ್ಪ ಈಗ.
ಸರ್, ಈ ಟವಲ್ ಹಾಕಿ ಹೋಗ್ಬಿಟ್ರಿ ಸರ, ಮೂರು ದಿನಕ್ಕೆ ತಿಂದೇ ಬಿಡ್ತಾವೆ ಸರ್,
ಹಾಂ, ತಿಂದ ಬಿಡ್ತಾವಲ್ಲ,
ಹ್ಞೂ
ತಿಂದು ಬಿಡ್ತಾವೆ ಸರ್.
ಅಷ್ಟು ಚೆನ್ನಾಗಿ ಮಣ್ಣಿನ ಜೀವಿಗಳು ಅಭಿವೃದ್ಧಿ ಆಗಿದಾವಲ್ಲ.
ಹೌದು ಹೌದು ಸರ್.
ಓಕೆಪ್ಪ, thanks. ನೋಡಿದ್ರಲ್ಲ ರೈತ ಬಾಂಧವರೇ, ಮೂರು ವರ್ಷದ ಅಡಿಕೆ ಗಿಡ. ಇವರು ಬಳ್ಳಾರಿನಲ್ಲೆಲ್ಲ ಅಡ್ವೊಕೇಟಾಗಿ ವರ್ಕ್ ಮಾಡ್ತಾರೆ.
ಹೌದು ಸರ್, ಬಳ್ಳಾರಿ.
ಬಳ್ಳಾರಿನಲ್ಲಿ ಬಸವರಾಜ್ ಅಂತಂದೇಳಿ ನಿರಂತರವಾಗಿ ಸುಮ್ಮನೆ ಮಾಡಿಸ್ತಿದ್ರು ಅವರಷ್ಟೇ. ವರ್ಷಕ್ಕೆ ಒಂದೆರಡು ಸಲ ಜೈವಿಕ ಗೊಬ್ಬರ ಸ್ಲರಿ ಮಾಡಿಸ್ತಿದ್ರು. ಈ ತೋಟಕ್ಕೆ ನಾವು ಎರಡನೇ ಸಲ ವಿಸಿಟ್ ಮಾಡಿರ್ತಕ್ಕಂಥದ್ದು. ಇದು ಇಂಥ ಟೆಂಪ್ರೇಚರಲ್ಲೂ ಕೂಡ ಈ ಭಾಗದಲ್ಲಿ, ವಿಜಯನಗರ ಭಾಗದಲ್ಲಿ ಜಾಸ್ತಿ ಟೆಂಪ್ರೇಚರ್ ಇರ್ತಕ್ಕಂಥ ಜಾಗ. ಈ ಸಲನೂ ಕೂಡ ನಲವತ್ತ್ಮೂರು ಡಿಗ್ರಿ ತನಕನೂ ಟೆಂಪ್ರೇಚರ್ ಬಂತು. ಆದರೂ ಕೂಡ ಗಿಡ ಈ ಊರಲ್ಲಿ ನಿಮ್ಮದೇ ಚೆನ್ನಾಗದ ಇದೆ ಅಂತಕ್ಕಂಥದ್ದು ನಮ್ಮ ವಿಚಾರ.
ಹೌದು ಹೌದು ಸರ್.
ತುಂಬ ಕಡೆಗೆ ನಾವು ನೋಡ್ತಿರೋದು ಮಣ್ಣಿನ ಫಲವತ್ತತೆ ಕಾಪಾಡದೇ ಇರೋ ಕಡೆಗೆ ಈ ಥರ ಗಿಡ ಕಾಣೋದಿಲ್ಲ ಅಂತಕ್ಕಂಥದ್ದು ನಮ್ಮ ವಿಚಾರ.
ಹ್ಞೂ ಹೌದು ಹೌದು ಸರ್.
ಸರಿನಪ್ಪ?
ಹೌದು ಹೌದು ಸರ್, ಕರೆಕ್ಟ್.
ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು R H S mansion, doctor soil ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ. ಇಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಡಾಕ್ಟರ್ ಸಾಯಿಲ್ಗಾಗಿ. ಬರಪ್ಪ ಈ ಕಡೆಗೆ. ನಿನ್ನೊಂದು ನಂಬರ್ ಹೇಳ್ಬಿಡಪ್ಪ.
Double nine one double six two one double eight two.
ನಮ್ಮ ನಮ್ಮ ಆಫೀಸಿನ ನಿರ್ವಾಹಕರು ಆನಂದ್ ಅಂತಂದೇಳಿ.
Anand.
ಇನ್ನೊಂದು ಸಲ ನಂಬರ್ ಹೇಳಪ್ಪ.
Double nine one double six two one double eight two.
Thank you thank you thank you thank you.
ನಮಸ್ಕಾರ
ನಿಮ್ಮೊಂದು ನಂಬರ್ ಹೇಳಿ
ನಮ್ಮ ಸರ್.
ಅಲ್ಲ ಅಲ್ಲ.
Double nine four five double seven four three four six.
ಕೊಡಿ ಸರ್ ನಿಮಿಷ.
ಮೂರು ವರ್ಷದ ಗಿಡ.
ತಾವು ಗಮನಿಸ್ಬೋದು ರೈತ ಬಾಂಧವರೇ, ಮೂರು ವರ್ಷದ ಅಡಿಕೆ ಗಿಡಗಳು
ಇಲ್ಲಿ ನಾವು ಹೋಲ್ಸ್ ಎಷ್ಟದು.
ಹ್ಞೂ ತುಂಬ ಚೆನ್ನಾಗಿ ಬಂದಿರತಕ್ಕಂಥ ತೋಟ. ತಾವು ಪುಟ್ಟ ಆಸಕ್ತಿ ವಹಿಸಿ ಈ ಥರ ಮಣ್ಣಿನ ಜೈವಿಕ ಶಕ್ತಿ ಕಾಪಾಡಿ ಗಿಡಗಳನ್ನು ಮೇಂಟೈನ್ ಮಾಡಿದರೆ ತ್ವರಿತವಾಗಿ ನೀವು ಅಡಿಕೆ ಫಸಲನ್ನ ಇಲ್ಲಿಂದ ಪಡಿಬೋದು ಅಂತಕ್ಕಂಥದ್ದು ನಮ್ಮ ವಿಚಾರ. Thank you one and all.